ರಾಜಕೀಯ ವಿಶೇಷ ಏನು ಸರ್?
ಅದೇ ಪಬ್ಲಿಕ್ ಪಬ್ಲಿಕ್
ರಾಜಕೀಯ ವಿಶೇಷ ಏನಿಲ್ಲ, MLA ಆಗಿದ್ದೀನಿ, MLA ಸಾಕಷ್ಟು ಕೆಲಸ ಮಾಡೋದಿದೆ, ಮಾಡೋಣ.
ಅಲ್ಲ, ಪಬ್ಲಿಕ್ಸ್ ಅಂತ ಇದ್ದಾರೆ, ಟಿಕೆಟ್ MPಗೆ ನಿಲ್ತಾ ಇದ್ದಾರೆ ಅಂತ, ಅವ್ರಿಗೆ ಅದು ಟಿಕೆಟ್ ಅಂತ
ನಾನು ನನ್ನ ಹೆಂಡತಿಗೆ ಹೇಳಿಲ್ಲ, ಪಬ್ಲಿಕ್ ಹೆಂಗೆ ಹೇಳಿದ್ದಾನೆ?
ಅಲ್ಲ, ಜನ ಹೇಳ್ತಾರೆ ಸರ್, ಜನ ಹೇಳ್ತಾರಲ್ಲ ಅದಕ್ಕೆ.
ಹೈಕಮಾಂಡ್ ಏನು ಹೇಳ್ತಾರೋ ಗೊತ್ತಿಲ್ವಲ್ಲ.
ಹೈಕಮಾಂಡ್ ಏನು ಹೇಳ್ತಾರೆ ಗೊತ್ತಿಲ್ಲ, ಹೈಕಮಾಂಡಕ್ಕೆ ನಿರ್ಧಾರ ಬದ್ಧರಾಗಿದೆ.
ನೀವು ರೆಡಿ ಅಲ್ಲ ಸರ್? ಹೈಕಮಾಂಡ್ ನಿಂತ್ಕೋಬೇಕು ಅಂತ ನಿಂತ್ಕೋತೀರಾ?
ಹೈಕಮಾಂಡು
ನಿಂತ್ಕೊಳ್ಳಿ, ಸ್ಪರ್ಧೆ ಮಾಡಿ ಅಂತ.
ನಿಂತ್ಕೊಳ್ಳೇಬೇಕಲ್ಲ.
ಫ್ಯಾಮಿಲಿ ಜೊತೆ ಡಿಸ್ಕಷನ್ ಇನ್ನೂ ಇದೆ.
ಅಲ್ಲ, ಹೈಕಮಾಂಡ್ ಏನು ಡಿಸಿಷನ್ ತಗೊಳುತ್ತೆ ನಾವು ನಡ್ಕೊಳ್ಳೇಬೇಕಲ್ಲ.
ಅಲ್ಲ, ಸಾರ್ವಜನಿಕರು ಲೀಡರ್ಸು ಚರ್ಚೆ ಮಾಡಬೇಕಲ್ಲ ಸರ್ ತಾಲೂಕಲ್ಲಿ.
ಅದೇನಿಲ್ಲ ಸರ್, ನನಗೆ ಅನ್ನ ಕೊಟ್ಟಿರೋರು, ರಾಜಕೀಯ ಭವಿಷ್ಯ ಕೊಟ್ಟಿರೋರು ಮುಳಬಾಗಿಲು ನಾಯಕರು ಮತ್ತು ಮುಳಬಾಗಿಲು ನನ್ನ ಪ್ರಜೆಗಳು. ಸೊ ಅವ್ರ ತೀರ್ಮಾನವೇ ಅಂತಿಮ ತೀರ್ಮಾನ. ಸೊ ಹಂಗಂದ್ಬಿಟ್ಟು MP ಆದರೆ ಏನು ಮುಳಬಾಗಿಲು ಬಿಟ್ಟೋಗಲ್ವಲ್ಲ, ಅದಲ್ವಾ? ಹಂಗಂತ ನಾನೇನು ಹೇಳಿಲ್ವಲ್ಲ. ಹೈಕಮಾಂಡು ಲೀಡರ್ಸು ಏನು ಹೇಳ್ತಾರೋ ಅದೇ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಲ್ವಾ? ಇನ್ನು ಫ್ಯಾಮಿಲಿ ಜೊತೆ ಕೂತು ಚರ್ಚೆ ಮಾಡಬೇಕು. ಇನ್ನೂ ಬಾಳೆ ಅಂತ ಇನ್ನೂ 6 ತಿಂಗಳು 8 ತಿಂಗಳಾಗಿಲ್ಲ, ಆಯ್ತಲ್ವಾ? ಸೊ ಅದಕ್ಕೋಸ್ಕರನೇ ನೋಡ್ಬೇಕು, ಇನ್ನೂ ಎಲ್ಲವನ್ನೂ ಚರ್ಚೆ ನಡೀತದೆ. ಬಟ್ ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ. ತುಂಬ BJPಯವರು ಮತ್ತು JDS ಅವರು ಸ್ಟ್ರಾಟಜಿ ವರ್ಕೌಟ್ ಮಾಡ್ತಾವ್ರೆ, ತುಂಬ ಸೀರಿಯಸ್ ಆಗಿ ವರ್ಕೌಟ್ ಮಾಡ್ತಾರೆ. ನೋಡೋಣ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತಾ ಗೊತ್ತಿಲ್ಲ.
ಗಂಟೆ ಕೂಡ ಬರೋದು ನೋಡಿ. ಚೌಡೇಶ್ವರ ಭಾರಿ ಇದು ಸರ್, ಇದಕ್ಕೆ ಭಾರಿ ಭಾರಿ ಮಹತ್ವ ಈ ಊರು.
ಇಲ್ಲ, ತಾಯಿ ನನಗೆ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಬಂದಾಗ ಸೊ ಇಲ್ಲಿ ತುಂಬ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಅದೊಂದು ಪೂಜೆ ಇತ್ತು, ಅದೊಂದು ಪೂಜೆ ಬಂದು ನೆರವೇರಿಸ್ಕೊಂಡು ಹೋಗ್ತಾರೆ.
ಓಂ ಶಕ್ತಿ ಬಸಸ್ ಕಳಿಸ್ತಾ ಇದೀರಲ್ಲ, ಅದು ಒಳ್ಳೆ ಆಶೀರ್ವಾದ ದೇವ್ರದ್ದು. ಅಲ್ಲೆಲ್ಲ ನಿಮ್ಮ ಲೀಡರ್ಸ್ ಎಲ್ಲ ಹೇಳ್ತಾ ಇರ್ತಾರೆ ಅವ್ರಿಗೆ ರಾಜಕೀಯವಾಗಿ ಒಳ್ಳೆ ಮೇಲೆ ಹೋಗ್ಬೇಕು ಅಂತ, ಆದರೆ ಇನ್ನು MP ಆಗಬೇಕು ಅಂತ.
ಇಲ್ಲ, ಸ್ಟಾರ್ಟಿಂಗಲ್ಲಿ ನಾವು ಮತ್ತು ನಮ್ಮ ನಾಯಕರೆಲ್ಲ ಏನು ಮಾತು ಕೊಟ್ಟಿದ್ದೀವಿ ಹೆಣ್ಮಕ್ಳಿಗೆ ಅಂತಂದರೆ, ಸೊ ಭವಿಷ್ಯ ನಾವು ರಾಜಕಾರಣದಲ್ಲಿ ಇರೋ ತನಕ, ಇಲ್ಲಿ ಮುಳಬಾಗಿಲಲ್ಲಿ ನಾವು ಇರೋ ತನಕ ನಾವು ಅದನ್ನ ಮಾಡ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದೀವಿ. ಇದು ಎಲ್ಲರೂ ಏನು ಹೇಳ್ತಾರೆ, MLA ಆಗ್ಲಿಕ್ಕೆ ಬಸ್ಗಳು ಹಾಕ್ತಾರೆ. MLA ಆದ್ಮೇಲೆ ಇಡೀ ಕರ್ನಾಟಕದಲ್ಲಿ ಯಾರು ಬಸ್ಗಳು ಹಾಕಿಲ್ಲ, ನನಗೆ ಗೊತ್ತಿದ್ದ ಯಾರು ಹಾಕಿಲ್ಲ. ಬಹುಶಃ ನೆನ್ನೆಗೆ 490 ನೆನ್ನೆಗೆ ಇವತ್ತು ಕಂಪ್ಲೀಟ್ ಆಗಿದೆ, ಆಯ್ತಲ್ವಾ? ಇನ್ನೂ 15 ತಾರೀಕುವರೆಗೂ ನಮ್ಮ ಪ್ರಕಾರ 600 ಬಸ್ಗಳು ಹೋಗ್ತವೆ, ಆಯ್ತಲ್ವಾ? ಏನು ಮಾತು ಕೊಟ್ಟಿದ್ದೀವೋ ಮಾತು ನಾವು ನಡ್ಕೊಬೇಕು, ನಡ್ಕೊತೀವಿ ಅಷ್ಟೇ. ಅಲ್ಲ, MLA vote ಹಾಕ್ಸ್ಕೊಂಬಿಟ್ಟು ಮತ್ತೆ ನಾವು ಗೆದ್ದ ಮೇಲೆ ನನಗೇನು ಸಂಬಂಧ ಅಂತಂದರೆ ದೇವರು ಮೆಚ್ಚೋ ಕೆಲಸ ಅಲ್ಲ ಇದು.
ಲಾಸ್ಟ್ ಟೈಮ್ ನೀವು ಹೇಳಿದ್ದು.
ಆ ಹೆಣ್ಮಕ್ಳು ನಾವು ಮಾತು ಕೊಟ್ಟಿದ್ದೀನಿ, ಆ ಮಾತನ್ನ ನಡ್ಸ್ಕೊತೀವಿ. ಏನು ನಾವು ಏನು ಮಾತು ಕೊಟ್ಟಿದ್ದು ಮಾತನ್ನ ನಡ್ಸ್ಕೊಂಡು ಹೋಗ್ತೀವಿ. ಸರ್ಕಾರ ಇರಲಿ ಸರ್ಕಾರ ಇಲ್ಲದೆ ಇರಲಿ, ಅದನ್ನು ಕೊಟ್ಟಿರ್ತಕ್ಕಂಥ ಮಾತು ನಡ್ಸ್ಕೊಂಡು ಹೋಗೋದು ನಮ್ಮ ಧರ್ಮ, ಅದು ನಡ್ಸ್ಕೊಂಡು ಹೋಗ್ತೀವಿ. ತುಂಬ ಸಂತೋಷವಾಗಿ ಇದು ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ಗಿಂತ 200 ರೂಪಾಯಿ ಜಾಸ್ತಿ ಆಗಿದೆ. Because ಯಾಕೆಂದರೆ ಯಾರೂ ಇಲ್ಲ ಈಗ, ಯಾವ ಸಮಾಜ ಸೇವಕರು ಮುಳಬಾಗಿಲು ಕಾಣಿಸ್ತಾ ಇಲ್ಲ. ಯಾಕಂದರೆ ಹೆಣ್ಮಕ್ಳು ಈಗ ಸಪೋಸ್ ಎಕ್ಸಾಂಪಲ್ ಒಂದೂರ ಒಂದು ಬಸ್ ಹೋಗೋದು 2 ಬಸ್ ಹೋಗ್ತಿದ್ದಾವೆ. ಮೊದಲು ಬೇರೆಯವ್ರು ಕಳಿಸಿದ್ರಲ್ಲ, ಈಗ ಎಲ್ಲ ಹೆಣ್ಮಕ್ಳು ಹೋಗ್ತಿದ್ರು. ನಮ್ಮ ಹೆಣ್ಮಕ್ಳು ಈಗ ಎಲ್ಲ ಆಯಾ ಪಕ್ಷ ಹೆಣ್ಮಕ್ಳು, ಈ ಪಕ್ಷ ಹೆಣ್ಮಕ್ಳಲ್ಲ, ಟೋಟಲ್ ನಮ್ಮ ಮುಳಬಾಗಿಲು ಹೆಣ್ಮಕ್ಳು ಹೋಗಿ ಬರಲಿ, ಸಂತೋಷವಾಗಿ ಹೋಗಿ ಬರಲಿ.
ನಿಮ್ಮ ಪಕ್ಷದಿಂದ, JDS ಪಕ್ಷದಿಂದ MPಗೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ನೀವೇ ಅಂತ.
ನಮ್ಮ ಪಕ್ಷದಿಂದ ಅಂತಲ್ಲ, ಅಲಯನ್ಸ್ ಕ್ಯಾಂಡಿಡೇಟ್ BJP ಮತ್ತು JDS alliance candidate ಅಂತ ಹೇಳ್ತಾರೆ. ಇದ್ದಾರೆ ಸರ್, ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಕ್ಯಾಂಡಿಡೇಟ್ಗೆ.
ಹ್ಞೂ.
ನಾವು ಕ್ಯಾಂಡಿಡೇಟ್ನ ಒಂದು 3-4 ಜನ ಸರ್ಚ್ ಮಾಡಿದ್ದೀವಿ. ಇನ್ನೂ ಅಂತಿಮ ಆಗಬೇಕು. ಇನ್ನು ಆಪೋಸಿಟ್ ಪಾರ್ಟಿ ಏನು ಸ್ಟ್ರಾಟಜಿ ವರ್ಕೌಟ್ ಮಾಡಿದೀವಿ ಅಂತ ಗೊತ್ತಿಲ್ಲ. ಸೊ ಇನ್ನೂ ಅಂತಿಮ ಆಗಬೇಕು. ಇವತ್ತು ಮೂರನೇ ಮೀಟಿಂಗು, ಇನ್ನೊಂದು ಫೈನಲ್ ಮೀಟಿಂಗ್ 16, 17 ಮಾಡ್ತೀವಿ. ಅದಾದಮೇಲೆ ಫೆಬ್ರವರಿ 16ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಸ್ಟಾರ್ಟ್ ಆಗ್ಬೋದು ಅಂತ ಒಂದು ಡೌಟ್ ಇದೆ. ಯಾಕಂದ್ರೆ ಫೆಬ್ರವರಿ 16ನೇ ತಾರೀಕು ಏನು ಸೆಷನ್ ಇದೆ, ಬಜೆಟ್ ಇದೆ. ಅದಾದಮೇಲೆ ಎಲ್ಲ ಪಕ್ಷದ ಕ್ಯಾಂಡಿಡೇಟ್ಲು ಫೈನಲ್ ಆಗ್ತವೆ. ಸೊ ನಾವು ಕೂಡ ಸೀರಿಯಸ್ ಆಗಿದ್ದೀವಿ, ನಮ್ಮ ಪಕ್ಷದಿಂದ ಗೆಲ್ಸ್ಕೊಂಬರ್ಲೇಬೇಕು ಅನ್ನೋ ಸೀರಿಯಸ್ ಆಗಿದೆ. ನೋಡೋಣ ಎಲ್ಲಿವರೆಗೂ ನಿಲ್ಲುತ್ತೆ ಗೊತ್ತಿಲ್ಲ.
ಸರ್, ನಿಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ನೀವೇನು ಸರ್ ಕೋಲಾರ ಜಿಲ್ಲೆ?
ಇಲ್ಲ ಸರ್, ಯಾರು ಹೇಳಿದ್ದು? ಹೈಕಮಾಂಡ್ ತೀರ್ಮಾನವೇ ಅಂತಿಮ ತೀರ್ಮಾನ. ನಾವೊಂದು ಪಕ್ಷದಲ್ಲಿದ್ದೀವಿ, ಒಂದು ಮನೇಲಿದ್ದೀವಿ. ಆ ಮನೆ ಏನು ತೀರ್ಮಾನ ಕೊಡುತ್ತೋ ತೀರ್ಮಾನ ಬಂದಾಗ. ಈಗಾಗಲೇ MLA ಆಗಿದ್ದೀನಲ್ವಾ,
ಹೌದಾಗಿದೆ.
ಜನಕ್ಕೆ ಇನ್ನೂ ಫುಲ್ಫಿಲ್ ಮಾಡ್ಬೇಕಲ್ವಾ? ಅದಕ್ಕೋಸ್ಕರ
ಇಲ್ಲ, JDS ಪಕ್ಷಕ್ಕೆ ಬರುತ್ತಾ ಇಲ್ಲಿ ಮೈತ್ರಿಯಲ್ಲಿ BJP ಕೊಡ್ತಾರ? ಇದು ಏನಾದರೂ ಹಿಂಟ್ ಸಿಕ್ಕಿದೆಯಾ ಸರ್?
ನೋಡಬೇಕು. ವೋಟಿಂಗ್ ಫ್ಯಾಕ್ಟ್ರಲ್ಲಿ ನಾವೇ ಜಾಸ್ತಿ ಇದ್ವಿ. ಸೊ ನೋಡಬೇಕು ಏನಾಗುತ್ತಾ. ಲಾಸ್ಟ್ ಅಂತಿಮ ತೀರ್ಮಾನ ಮೋದಿ ಮತ್ತು ಅಮಿತ್ ಶಾ ಅವರು ತೀರ್ಮಾನವೇ ಅಂತಿಮ ತೀರ್ಮಾನ. ಅಮಿತ್ ಶಾ ಅವ್ರ ತೀರ್ಮಾನ ಅಂತಿಮ ತೀರ್ಮಾನ ಆಗುತ್ತೆ. ಸೀಟ್ ಬಗ್ಗೆ ಭಯ ಬೀಳಬೇಡಿ ಅಂತ ಹೇಳಿದ್ದಾರೆ. ಸೀಟ್ ಬಗ್ಗೆ ಭಯ ಬೀಳಬೇಡಿ, ಸಂಘಟನೆಗೆ ಒತ್ತು ಕೊಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಈಗಾಗಲೂ ಕೂಡ ಒಂದು 2-3 ಸರಿ ಫೋನ್ ಮುಖಾಂತರ ಕೂಡ ಮಾತಾಡಿದ್ದಾರೆ ನಮ್ಮ ಜೊತೆ, ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಸೊ ನೋಡೋಣ ಎಲ್ಲಿವರೆಗೂ ಹೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ. ಸೊ ರಾಜಕಾರಣದಲ್ಲಿ ಭವಿಷ್ಯ ಕೊಟ್ಟಿದ್ದು ನನಗೆ ಒಂದು ಇದವರು ಅವ್ರು ಏನು ತೀರ್ಮಾನ ತೊಗೊಂತಾರೋ ಆ ತೀರ್ಮಾನಕ್ಕೆ ನಾವು ಅಂತ ಬರ್ತಾರೆ. ಸುಮಾರು ಜನ ಕೇಳಿದ್ದಾರೆ ಸರ್, ಎಲ್ಲರೂ ಕೇಳ್ತಾರೆ, ಬನ್ನಿ ಬನ್ನಿ ಅಂತ ಕೇಳ್ತಾರೆ. ಹೌದಲ್ಲ? ಸೊ ಅದರಿಂದ ನೋಡಬೇಕು. ಇನ್ನು ಮುಳಬಾಗಿಲು ಡೆವಲಪ್ಮೆಂಟ್ ಜಾಸ್ತಿ ಇದೆ. ನಾಳೆನೇ ಒಂದು ಇದಕ್ಕೆ ನಗರಕ್ಕೆ ಒಂದು 7 ಪೂಜೆ ಮಾಡಿಕೊಡ್ತೇವೆ, ಹೊಸ ಒಂದು 7 ಪೂಜೆ, ಮಹಾದ್ವಾರಗಳು ಇಲ್ಲಿ ಬಾಲಾಜಿ ಭವನ ಹತ್ರ ಮತ್ತು ಕೋರ್ಟ್ ಹತ್ರ ಮಹಾದ್ವಾರಗಳು, ಶೌಚಾಲಯಗಳು, Indira canteen, lightings, double road. Okay. So ಅಮೃತ ಮಹೋತ್ಸವದಿಂದ ಒಳ್ಳೆ ವಿಶೇಷವಾದ ಫಂಡು ಸೆಂಟ್ರಲ್ನಿಂದ ತಂದಿದ್ದೀವಿ, ಸ್ಟೇಟಿಂದ ತಂದಿದ್ದೀವಿ. ಅದು ಉದ್ಘಾಟನೆ ಜನವರಿ 14 ಆದಮೇಲೆ ಮಾಡ್ಕೊಡ್ತೀನಿ.
ಸರ್, ನಗರೋತ್ಥಾನ ಕೆಲಸ ನಡೀತಾ ಇದೆ, ತುಂಬ ನಿಧಾನಗತಿ ಸರ್.
ಅವ್ರಿಗೆ ಅಗ್ರಿಮೆಂಟ್ ಆಗಿರೋದು 18 ತಿಂಗಳು.
ಹ್ಞೂ.
ಯಾರಿಗೆ ಕಾಂಟ್ರಾಕ್ಟ್ ನಾನು ವಿಚಾರಿಸಿದೆ, 18 ತಿಂಗಳಾಗಿದೆ. 18 ತಿಂಗಳು ಒಳಗಡೆ ಪೂರ್ತಿ ಮಾಡಿಕೊಟ್ರೆ ಅವ್ರಿಗೆ ಬಿಲ್ ಆಗೋದು, ಆಯ್ತಲ್ವ? ಸೊ ಅದ್ರ ಅವರು ಫಾಸ್ಟ್ ಪಾಪ ಮಾಡ್ತಾವ್ರೆ, ವರ್ಕ್ ಮಾಡ್ತಾವ್ರೆ. ಸೊ ನಾಳೆ ಒಂದ್ಸರಿ ಚೆಕಿಂಗ್ ಮುತ್ಯಾಲಪೇಟೆಗೆ ಹೋಗಿ ಬರೋಣ, ಚೆಕಿಂಗ್ ಹೋಗಿ ಬರ್ತೇವೆ. ಅರ್ಲಿ ಮಾರ್ನಿಂಗ್ 7 ಗಂಟೆಗೆ ಮುತ್ಯಾಲಪೇಟೆಗೆ ಒಂದು ಸಮಸ್ಯೆ ಇದೆ, ರೋಡ್ ಸಮಸ್ಯೆ, ಕೋರ್ಟಿಂದ. ಅದು ಕೋರ್ಟಿಂದ ಇದು ಕೇಳಿದ್ದು. ನಾಳೆ ಬೆಳಗ್ಗೆ ಸ್ಪಾಟ್ಗೆ ಹೋಗೋಣ, ಒಂದು 7.